ಸೇವಾ ಸಮಾಜಂ ವತಿಯಿಂದ ಇವತ್ತೇನು ಅತ್ತಿಬೆಲೆ ಟೋಲ್ಗೇಟ್ ಬಳಿ ಅನ್ನದಾನ ಸೇವಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ತುಮಕೂರಿನ ಟಿ.ವಿ. ಶೇಖರ್ ಸ್ವಾಮೀಜಿಯವರು, ನಮ್ಮ ಸಾಸ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಗುರುಸ್ವಾಮಿಗಳಾಗಿರ್ತಕ್ಕಂಥ ಜಯರಾಮ್ ಸ್ವಾಮಿಗಳವರು, PRO ಆಗಿರ್ತಕ್ಕಂಥ ಲಕ್ಷ್ಮಣ ಸ್ವಾಮಿಗಳು, ಇವರ ಮಾರ್ಗದರ್ಶನದಲ್ಲಿ ಇವತ್ತು ಅನ್ನದಾನ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ವಿ ಡಿಸೆಂಬರ್ 3ನೇ ತಾರೀಕು. ಇವತ್ತಿಗೆ 41 ದಿನ ಆಗಿದೆ. ಇದು 16ನೇ ತಾರೀಕು ಜನವರಿ ಅಲ್ಲಿವರೆಗೂ ಇದು ಮುಂದುವರ್ಸ್ಕೊಂಡು ಹೋಗ್ತೇವೆ. ಮುಖ್ಯವಾಗಿ ಇವತ್ತು 41ನೇ ದಿನಕ್ಕೆ ಕಾಲಿಟ್ಟು ಇವತ್ತು ಯಶಸ್ವಿ ಆಗಿದ್ದಕ್ಕೆ ಕಾರಣ ಈ ಸ್ಥಳದಾನಿಗಳಾಗಿರ್ತಕ್ಕಂಥ ನವೀನ್ ಸ್ವಾಮಿಗಳವರು ಮತ್ತು ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಂಥ ಹೊಸೂರಿನ ರೋಸ್ ರಮೇಶ್ ಸ್ವಾಮಿಗಳು. ಅದೇ ರೀತಿ ಅತ್ತಿಬೆಲೆಯಲ್ಲಿ ಬಹಳಷ್ಟು ಜನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮತ್ತು ಬೇರೆ ಬೇರೆ ಎಲ್ಲ ದಾನಿಗಳು ಇದಕ್ಕೆ ಸಪೋರ್ಟಾಗಿ ನಿಂತು ಶೇಕಡ 70ರಷ್ಟು ಈ ದಾನವನ್ನು ಇದು ಯಶಸ್ವಿಯಾಗಲಿಕ್ಕೆ ಮಾಡಿರ್ತಕ್ಕಂಥವ್ರು ಅತ್ತಿಬೆಲೆ ಇರ್ಬೋದು, ಮೂಕಂಡಪಲ್ಲಿ, ಜೂಜುವಾಡಿ ಸುತ್ತಮುತ್ತ ಎಲ್ಲ ದಾನಿಗಳು ಸಹಕಾರ ಮಾಡಿದ್ದರಿಂದ ಇವತ್ತು ಯಶಸ್ವಿಯಾಗಿದೆ. 16ನೇ ತಾರೀಕಿಗೆ ಇದು ಕ್ಲೋಸ್ ಆಗ್ತಕ್ಕಂಥದ್ದು. ನಾವು ಇವತ್ತು 41 ದಿನ ವ್ರತವನ್ನು ಮಾಡಿ ಇವತ್ತಿಗೆ 41 ದಿನ ಆಗಿದೆ ನಾವು ಮಾಲೆ ಹಾಕಿ. ನಾಳೆ ಬೆಳಗ್ಗೆ ನಮ್ಮದು ಇರುಮುಡಿ ಇದೆ. ನಾವು ನಾಳೆ ಶಬರಿಮಲೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಈ ಅನ್ನದಾನ ಕೇಂದ್ರವನ್ನು ಯಾಕೆ ಪ್ರಾರಂಭ ಮಾಡಿದ್ದೇವೆ? ಬರೀ ಅತ್ತಿಬೆಲೆ ಕೇಂದ್ರ ಮಾತ್ರ ಅಲ್ಲ, ಬೀದರ್ ಪ್ರಾರಂಭ ಆದರೆ ಕರ್ನಾಟಕದ 18 ಕೇಂದ್ರ ಇಲ್ಲಿವರೆಗೂ ನಮ್ಮ ಅನ್ನದಾನ ಕೇಂದ್ರ ಇದ್ದವು. ಮತ್ತು ಇಲ್ಲಿ ಪ್ರಾರಂಭವಾದರೆ ಹೊಸೂರು ಮುಖಾಂತರ ಶಬರಿಮಲೆ ಏನು ಕೇರಳ ಶಬರಿಮಲೆ ಇದೆ, ಅಲ್ಲಿವರೆಗೂ ನಮ್ಮ ಅನ್ನದಾನ ಕೇಂದ್ರಗಳಿದ್ದವು. ನಮ್ಮ ಸಾಸ್ ಅಂದರೆ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ, ಇದು ರಾಷ್ಟ್ರ ಮಟ್ಟದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಮಲೇಷ್ಯಾದಿಂದ ಮೊನ್ನೆ 3000 ಜನ ಬಂದಿದ್ರು. ಮಲೇಷ್ಯಾದಲ್ಲಿ ನಮ್ಮ ಸಂಸ್ಥೆ ಇದೆ, ಇದರಲ್ಲಿ ನಮ್ಮದು ಸಿಂಗಪೂರಲ್ಲಿದೆ, ಅಮೇರಿಕಾದಲ್ಲಿದೆ, ಇಡೀ ಭಾರತದ ಎಲ್ಲ ರಾಜ್ಯಗಳಲ್ಲೂ ನಮ್ಮ ಘಟಕ ಇದೆ. ಈ ಒಂದು ಸೇವಾ ಸಮಾಜವನ್ನು ಪ್ರಾರಂಭ ಮಾಡಿ ಅನ್ನದಾನ ಕೇಂದ್ರಗಳನ್ನು ಯಾಕೆ ಪ್ರಾರಂಭ ಮಾಡಿದ್ದೀವಿ ಅದನ್ನು ಅಯ್ಯಪ್ಪ ಸ್ವಾಮಿ ಭಕ್ತರು ಕರೆಕ್ಟಾಗಿ ನೀವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಹಿಂದೂ